ಅಣ್ಣ ತಂಗಿಯರ ರಕ್ಷೆಗಾಗಿ ಇರುವ ಬಂಧನವನ್ನು ರಕ್ಷಾಬಂಧನ ಅಂತೇಳಿ ಕರೀತಾರೆ. ನಾನೀಗ ರಕ್ಷಾಬಂಧನದ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ರಕ್ಷಾಬಂಧನ ಹಬ್ಬವನ್ನು ಶ್ರಾವಣ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುತ್ತದೆ. ಭಗವಾನ್ ವಿಷ್ಣುವು ವಾಮನನಾಗಿ ಅವತರಿಸಿದನು ಮತ್ತು ಬಲಿರಾಜನ ಹೆಮ್ಮೆಯನ್ನು ಈ ದಿನ ಛಿದ್ರಗೊಳಿಸಿದನು. ಆದ್ದರಿಂದ ಈ ಹಬ್ಬವು ಬಲೆ ಎಂಬ ಹೆಸರಿನಿಂದಲೂ ಪ್ರಸಿದ್ಧವಾಗಿದೆ. ಮಹಾರಾಷ್ಟ್ರ ರಾಜ್ಯದಲ್ಲಿ ಈ ಹಬ್ಬವನ್ನು ತೆಂಗಿನಕಾಯಿ ಪೂರ್ಣಿಮಾ ಅಥವಾ ಶ್ರಾವಣಿ ಎಂದು ಕರೆಯಲಾಗುತ್ತದೆ. ಈ ದಿನ ಜನರು ನದಿ ಅಥವಾ ಸಮುದ್ರದ ದಡಕ್ಕೆ ಹೋಗಿ ತಮ್ಮ ದಾರವನ್ನು ಬದಲಾಯಿಸಿ ಮತ್ತು ಸಾಗರವನ್ನು ಪೂಜಿಸುತ್ತಾರೆ. ರಕ್ಷಾಬಂಧನಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ದಂತಕತೆ ಕೂಡ ಪ್ರಸಿದ್ಧವಾಗಿದೆ. ದೇವತೆಗಳು ಮತ್ತು ರಾಕ್ಷಸರ ಯುದ್ಧದಲ್ಲಿ ದೇವತೆಗಳು ಸೋಲಲು ಪ್ರಾರಂಭಿಸಿದಾಗ ಅವರು ದೇವರಾಜ ಇಂದ್ರನ ಬಳಿಗೆ ಹೋದರು. ದೇವತೆಗಳು ಭಯಭೀತರಾದುದನ್ನು ಕಂಡು ಇಂದ್ರಾಣಿಯು ಅವರ ಕೈಯಲ್ಲಿ ರಕ್ಷಾಸೂತ್ರವನ್ನು ಕಟ್ಟಿದಳು. ಇದು ದೇವತೆಗಳ ವಿಶ್ವಾಸವನ್ನು ಹೆಚ್ಚಿಸಿತು ಮತ್ತು ಅವರು ರಾಕ್ಷಸರನ್ನು ಗೆದ್ದರು. ಅಂದಿನಿಂದ ರಾಖಿ ಕಟ್ಟುವ ಪದ್ಧತಿ ಆರಂಭವಾಯಿತು. ಮತ್ತೊಂದು ನಂಬಿಕೆಯ ಪ್ರಕಾರ ಋಷಿಗಳು ಮತ್ತು ಋಷಿಗಳ ಬೋಧನೆಗಳು ಈ ದಿನದಂದು ಪೂರ್ಣಗೊಂಡಿತು. ಅವರು ರಾಜರ ಕೈಯಲ್ಲಿ ರಾಕ್ಷಸ ಸೂತ್ರಗಳನ್ನು ಕಟ್ಟುತ್ತಿದ್ದರು. ಅದಕ್ಕಾಗಿಯೇ ಇಂದಿಗೂ ಬ್ರಾಹ್ಮಣರು ತಮ್ಮ ಅತಿಥೇಯರಿಗೆ ರಾಖಿ ಕಟ್ಟುತ್ತಾರೆ. ರಕ್ಷಾಬಂಧನ ಹಬ್ಬವು ಸಹೋದರ ಸಹೋದರಿಯರ ಪವಿತ್ರ ಪ್ರೀತಿಯ ಸಂಕೇತವಾಗಿದೆ. ಈ ದಿನದಂದು ಸಹೋದರಿ ತನ್ನ ಸಹೋದರನಿಗೆ ಪ್ರೀತಿಯಿಂದ ರಾಖಿ ಕಟ್ಟುತ್ತಾಳೆ ಮತ್ತು ಅವನಿಗೆ ಅನೇಕ ಶುಭಾಶಯಗಳನ್ನು ಕೋರುತ್ತಾಳೆ. ಸಹೋದರ ತನ್ನ ಸಹೋದರಿಗೆ ಸಾಧ್ಯವಾದಷ್ಟು ಉಡುಗೊರೆಗಳನ್ನು ನೀಡುತ್ತಾನೆ. ಅಕ್ಕ ತಂಗಿಯರ ಕಣ್ಮುಂದೆ ಕಳೆದ ಬಾಲ್ಯದ ಮಿನುಗುವ ನೆನಪು ಕುಣಿಯತೊಡಗುತ್ತದೆ. ನಿಜವಾಗಿ ರಕ್ಷಾಬಂಧನದ ಹಬ್ಬವು ಪ್ರತಿಯೊಂದು ಸಹೋದರನಿಗೂ ತನ್ನ ಸಹೋದರಿಯ ಕಡೆಗೆ ಅವನ ಕರ್ತವ್ಯವನ್ನು ನೆನಪಿಸುತ್ತದೆ. ರಾಖಿಯ ಈ ಎಳೆಗಳು ಅನೇಕ ತ್ಯಾಗಗಳನ್ನು ಮಾಡಿದೆ. ಚಿತ್ತೋರ್ನ ರಾಜ್ಮಹಲ್ ಕರ್ಮಾವತಿಯು ಮೊಘಲ್ ಚಕ್ರವರ್ತಿ ಹುಮಾಯೂನ್ನನ್ನು ರಾಖಿ ಕಳಿಸುವ ಮೂಲಕ ತನ್ನ ಸಹೋದರನನ್ನಾಗಿ ಮಾಡಿಕೊಂಡಿದ್ದಳು ಮತ್ತು ಬಿಕ್ಕಟ್ಟಿನ ಸಮಯದಲ್ಲಿ ತನ್ನ ಸಹೋದರಿ ಕರ್ಮಾವತಿಯನ್ನು ರಕ್ಷಿಸಲು ಅವಳು ಕೂಡ ಚಿತ್ತೋರಿಗೆ ಬಂದಿದ್ದಳು.
ಇತ್ತೀಚಿನ ದಿನಗಳಲ್ಲಿ ಸಹೋದರಿ ಸಹೋದರನಿಗೆ ರಾಖಿ ಕಟ್ಟುತ್ತಾಳೆ ಮತ್ತು ಸಹೋದರ ಸಹೋದರಿಗೆ ಕೆಲವು ಉಡುಗೊರೆಗಳನ್ನು ನೀಡುವ ಮೂಲಕ ತನ್ನ ಕರ್ತವ್ಯವನ್ನು ಪೂರೈಸುತ್ತಾನೆ. ರಾಖಿಯ ದಾರವು ಮನಸ್ಸಿನ ಪವಿತ್ರ ಭಾವನೆಗಳಿಗೆ ಸಂಬಂಧಿಸಿದೆ ಎಂಬುದನ್ನು ಜನರು ಮರೆತಿದ್ದಾರೆ. ಈ ರೀತಿಯಾದ ರಾಖಿಯ ಒಂದು ಕಥೆಯನ್ನು ತಿಳಿಸುತ್ತಾ ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಅಣ್ಣ ತಂಗಿ ಅಕ್ಕ ತಮ್ಮ ಎಲ್ಲರೂ ಸಂತೋಷ ಸುಖದಿಂದ ಬಾಳಿ ಎಂದು ಆಶಿಸುತ್ತೇನೆ.